D C Pavate ಅವರು ರ್ಯಾಂಗ್ಲರ್ ಪದವಿಯನ್ನು ಪಡೆದುಕೊಂಡಂಥ ಇಂಡಿಯಾದೊಳಗೆ ಐದು ಮಂದಿ ಒಳಗೆ ಇವರು ಇವರು ಒಬ್ಬರು. ಪಂಜಾಬ್ದ ರಾಜ್ಯಪಾಲರಾಗಿ, vice Karnataka university vice chancellor ಆಗಿ, ಆಮೇಲೆ ಅವರ ಇನ್ನೊಂದು ಸ್ವಲ್ಪ ಅವಕಾಶ ಇತ್ತು ಅವ್ರಿಗೆ, ರಾಷ್ಟ್ರಪತಿ ಆಗುವಂಥ ಚಾನ್ಸಸ್ ಇತ್ತು. ಅದೇನೋ ಸ್ವಲ್ಪ ಇದಾಗಿ ಉಳಿತದು. ಆಮೇಲೆ ಅವ್ರು ಬೆಂಗಳೂರೊಳಗೆ ಸೆಟ್ಲ್ ಆದರೂ ಸಹಿತ ನನ್ನ ಒಂದು ಅಂತ್ಯಕ್ರಿಯೆ, ನನ್ನ ಮರಣಾನಂತರ ಅಂತ್ಯಕ್ರಿಯೆ ಇದು ಹೈಸ್ಕೂಲಿನ ಮಕ್ಕಳು ಕುತ್ಕೊಂಡು ಅಭ್ಯಾಸ ಮಾಡುವಂಥ ಸ್ಥಳದೊಳಗೆ ನನ್ನ ಅಂತ್ಯಕ್ರಿಯೆ ಮಾಡಿರಿ ಅಂತೇಳಿ ಉಯಿಲ್ ಬರೆದಿಟ್ಟಿದ್ರು ಅವರು. ಅವ್ರು ಬರೆದಿರುವಂಥ ಹದಿಮೂರು ಪುಸ್ತಕಗಳು ಇವತ್ತಿಗೂ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಅವ್ರಿಗೆ ರೈಟ್ಸ್ ಇಟ್ಕೊಂಡಿದ್ದಾರೆ ಪಬ್ಲಿಷ್ ಮಾಡಲಿಕ್ಕೆ. ಜವಾಹರ್ಲಾಲ್ ನೆಹರು ಅವ್ರದ್ದು, ಇಂದಿರಾ ಗಾಂಧಿ ಅವ್ರದ್ದು, ಇಲ್ಲಿ ಮಹಾತ್ಮ ಗಾಂಧಿ ಅವ್ರ ಸಮಾಧಿ ನೋಡಿರ್ಬೋದಲ್ಲ, ಸೇಮ್ ಅದೇ ಕನ್ಸ್ಟ್ರಕ್ಷನ್ ಇದು.
ಹ್ಮ್
ಇದನ್ನು ಕನ್ಸ್ಟ್ರಕ್ಟ್ ಮಾಡೋಕ್ಕೆ ಅವರು ಅವರೇ ಸ್ವತಃ ದೆಹಲಿಯಿಂದ ಅವ್ರ ಮಕ್ಕಳು, ಅವರು ಸೆಂಟ್ರಲ್ ಗೌರ್ಮೆಂಟ್ ಸೆಕ್ರೆಟರಿಯೇಟ್ದೊಳಗೆ ಇದ್ದರು ಇಬ್ಬರು ಮಕ್ಕಳು, ಒಬ್ರು ಕಾಶಿನಾಥ್ ಅಂತೇಳಿ, ಒಬ್ರು ಅಶೋಕ್ ಅಂತೇಳಿ.
ಹ್ಮ್ ಯಾರ ಮಕ್ಕಳು?
ಅವ್ರು ಡಿ ಸಿ ಪಾವಟೆ ಅವ್ರ ಮಕ್ಕಳು ಇಬ್ಬರು.
ಓಕೆ. ಹ್ಮ್
ಒಬ್ಬರು ಹೆಣ್ಮಗಳು ಮೇಧಾ ಅಂತೇಳಿ, ಡಾಕ್ಟರ್ ಮೇಧಾ ಅಂತೇಳಿ. ಅವರು ಅಮೇರಿಕಕ್ಕೆ ಸೆಟ್ಲಾಗಿ ಸುಮಾರು ಮೂವತ್ತು ವರ್ಷ ಆಯಿತು, ಅಲ್ಲೇ ಇದ್ದಾರೆ ಅವರು.
ಹ್ಮ್
ವರ್ಷದಾಗ ಒಮ್ಮೆ ಯಾವಾಗಲೂ ಒಮ್ಮೆ ಬರ್ತಾರೆ, ಬಂದು ಇಲ್ಲಿ ವಿಸಿಟ್ ಮಾಡಿ ಪೂಜೆ ಗೀಜಾ ಮಾಡಿ ಹೋಗ್ತಾರೆ.
ಡಿಜಿಟಲ್ ಮಾಧ್ಯಮಕ್ಕೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಒಂದು ಪುಟ್ಟ ಗ್ರಾಮಕ್ಕೆ ಬಂದಿದ್ದೀನಿ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಮಾಮದಾಪುರಕ್ಕೆ ಬಂದಿದ್ದೀನಿ. ಮಾಮದಾಪುರ ಅನ್ನೋದು ಒಂದು ಪ್ರತಿಷ್ಠಿತ ಹೆಸರಾಂತ ಊರಾಗಿದೆ. ಅದಕ್ಕೆ ಸಾಧ್ಯವಾಗಿದ್ದು ಅಪ್ಪಟ ಕನ್ನಡದ ಹಳ್ಳಿ ಹುಡುಗ, ರೈತನ ಮಗ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡ್ತಾರೆ. ಅವರೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಡಿ ಸಿ ಪಾವಟೆ ಅವರು. ನಾವು ನಿಂತಿರೋ ಸ್ಥಳನೇ ಡಿ ಡಿ ಸಿ ಪಾವಟೆ ಅವರ ಹುಟ್ಟೂರಾದಂಥ ಮಮದಾಪುರದಲ್ಲಿದ್ದೀವಿ. ನೀವು ನೋಡ್ಬೋದು, ಡಿ ಸಿ ಪಾವಟೆ ಅವರು ಅವ್ರ ತಂದೆ ನೆನಪಿನಲ್ಲಿ ಕಟ್ಟಿಸಿದಂಥ ಒಂದು ಶಾಲೆ ಇದೆ. ಡಿ ಸಿ ಪಾವಟೆ ಅವರು ಮೂಲತಃ ಮಮದಾಪುರದ ಹಳ್ಳಿಯ ರೈತ ಹುಡುಗ ಆದರೂ ಕೂಡ ರಾಜ್ಯಪಾಲರಾಗಿದ್ದರು. ಅದ್ರ ಜೊತೆಗೆ ದಕ್ಷ ಆಡಳಿತಕಾರಿಯಾಗಿದ್ದರು. ಮತ್ತು ಧಾರವಾಡ ವಿಶ್ವವಿದ್ಯಾಲಯ ಕಟ್ಟೋದಕ್ಕೆ ಪ್ರಮುಖವಾದ ಸಾಕ್ಷಿ ಕಾರಣಕರ್ತರು ಅಂದರೆ ಡಿ ಸಿ ಪಾವಟೆ ಅವರು. ಡಿ ಸಿ ಪಾವಟೆ ಅವರ ಬದುಕಿಗೆ ಎಲ್ರಿಗೂ ಸ್ವಾಗತ. ಅವರೂರಲ್ಲಿ ಅವರ ನೆನಪುಗಳು ಏನಿದೆ, ಮತ್ತು ಅವರ ಕುಟುಂಬದವರು ಯಾರಿದ್ದಾರೆ, ಅವರ ಹುಟ್ಟಿ ಬೆಳೆದ ಬಾಲ್ಯದ ಮನೆ ಹೇಗಿದೆ ಅನ್ನೋದನ್ನು ಸಣ್ಣ ಪರಿಚಯವನ್ನು ನಮ್ಮ ಡಿಜಿಟಲ್ ಮಾಧ್ಯಮದ ಮುಖಾಂತರ ಮಾಡಿಕೊಡೋಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಶಾಲೆಯ ಹೆಡ್ ಮಾಸ್ಟರು ನಮಗೆ ಅದಕ್ಕೆ ಸಹಕಾರ ನೀಡ್ತಾ ಇದ್ದಾರೆ. ಬನ್ನಿ, ಎಲ್ರಿಗೂ ಡಿ ಸಿ ಪಾವಟೆ ಅವರ ಹುಟ್ಟೂರಿಗೆ ಸ್ವಾಗತ, ಅವರ ಬದುಕಿಗೆ ಸ್ವಾಗತ. ಬನ್ನಿ
ಮೇಡಮ್,
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ.
ನಾನು ಅಶೋಕ್ ತೋಟಿಗೆ ಅಂತ ಈ ಚಿಂತಾಮಣಿ ಪಾವಟೆ ಪ್ರೌಢಶಾಲೆ ಹೆಡ್ ಮಾಸ್ಟ್ರಾಗಿ ಕೆಲಸ ಮಾಡ್ತಾ ಇದ್ದೇನೆ ಹತ್ತೊಂದು ಎರಡು ಸಾವಿರದ ಹತ್ತೊಂಬತ್ತರಿಂದ. ಇದು ಮೂಲತಃ ಡಿ ಸಿ ಪಾವಟೆಯವರ ತಂದೆ ಚಿಂತಾಮಣಿ ಪಾವಟೆ ಅಂತ, ಚಿಂತಾಮಣಿ ಅವ್ರ ಹೆಸರು, ಅವ್ರ ಫಾದರ್ ಹೆಸರು. ಅವ್ರ ಹೆಸರಲ್ಲಿ ಇದು ಹೈಸ್ಕೂಲ್ ಕಟ್ಟಿದ್ದಾರೆ ಊರನ್ನು ಹಿರಿಯರು ಎಲ್ಲರೂ ಕೂಡಿಸಿ. ಡಿ ಸಿ ಪಾವಟೆಯವರು ರ್ಯಾಂಗ್ಲರ್ ಪದವಿಯನ್ನು ಪಡೆದುಕೊಂಡಂಥ ಇಂಡಿಯಾದೊಳಗೆ ಐದು ಮಂದಿ ಒಳಗೆ ಇವರು ಇವರು ಒಬ್ಬರು.
ರ್ಯಾಂಗ್ಲರ್ ಪದವಿಯನ್ನು ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿಯಿಂದ ಪಡ್ಕೊಂಡ್ಬಂದು ಆಮೇಲೆ ಇಲ್ಲಿ ಬನಾರಸ್ ವಿಶ್ವವಿದ್ಯಾಲಯದೊಳಗೆ ಪ್ರೊಫೆಸರ್ ಅಂತ ಕೆಲಸ ಮಾಡಿ, ಆಮೇಲೆ ಬಾಂಬೆ ಗೌರ್ಮೆಂಟ್ದೊಳಗೆ ಅವರು ಡೈರೆಕ್ಟರ್ ಅಂತೇಳಿ education department D P I ಬಂದರು. ಆಮೇಲೆ ಸಾಕಷ್ಟು ಅವಾಗ ವರ್ಕ್ ಮಾಡಿದರು. ಅವ್ರ ನೇಟಿವ್ ಇದೆ, ಅವ್ರ ಜನ್ಮಸ್ಥಳನೂ ಇದೆ. ಅವ್ರ ತಂದೆ ಹೆಸ್ರ ಮೇಲೆ ಇದನ್ನು ಕಟ್ಟಿರೋದು. ಇವ್ರ ಬ್ರದರ್ ಇನ್ನೊಬ್ಬರು ವಿ ಸಿ ಪಾವಟೆ ಅಂತಿದ್ರು.
ಹ್ಮ್
ಈಗ ಅಗ್ರಿಕಲ್ಚರಲ್ ಯೂನಿವರ್ಸಿಟಿ ಇದೆ ಅಲ್ಲ ಧಾರವಾಡದಲ್ಲಿ, ಅದರ ಮೊದಲು ಅದು ಕೃಷಿ ಕಾಲೇಜ್ ಅಂತಿತ್ತು ಪ್ರಾರಂಭಕ್ಕೆ.
ಹ್ಮ್
ಅದ್ರ ಮೊದಲನೇ ಪ್ರಿನ್ಸಿಪಾಲ್ರಾಗಿದ್ದರು ಅವರು, ವಿ ಸಿ ಪಾವಟೆ ಅವರು.
ಓಕೆ.
ಆಮೇಲೆ ಎರಡು ಪೀರಿಯಡು ಅವರು ಎಮ್ ಎಲ್ ಸಿ ಅವ್ರದ್ರು.
ಹ್ಮ್
ಅವ್ರು ಎಮ್ ಎಲ್ ಸಿ ಆದ ಅವಧಿಯೊಳಗೆ ಹತ್ತೊಂಬತ್ತು ನೂರ ಅರವತ್ನಾಲ್ಕರೊಳಗೆ ಅವರ ಆಸಕ್ತಿ ತೊಗೊಂಡು ಪರ್ಮಿಷನ್ ತೊಗೊಂಡು ಇಲ್ಲಿ ಸರೌಂಡಿಂಗ್ ಮಕ್ಕಳಿಗೆ ಉಪಯೋಗ ಆಗಲಿ ಅಂತೇಳಿ ಪ್ರೌಢಶಾಲೆ ಸ್ಥಾಪನೆ ಮಾಡಿದರು.
ಓ, ಎಷ್ಟು ಎಕರೆಲ್ಲಿದೆ ಸರ್ ಇದು?
ಇದು ಐದೂವರೆ ಎಕರೆ ಇದೆ.
ಐದೂವರೆ ಎಕರೆ.
ಐದೂವರೆ ಎಕರೆ.
ಹ್ಮ್ ಕನ್ನಡ
ಹ್ಞೂ. ಕನ್ನಡ ಕನ್ನಡ ಮಾಧ್ಯಮ ಅಷ್ಟೇ. Eighth ninth tenth.
Okay.
ಹಾಂ ರೀ,
ಪಾವಟೆಯವ್ರ ಬಗ್ಗೆ ಮಾತಾಡೋ ಸಾಕಷ್ಟಿದೆ ಸರ್, ಬನ್ನಿ.
ಸಾಕಷ್ಟಿದೆ.
ಹ್ಮ್ ಫಸ್ಟು ಎಲ್ಲ ವಿಡಿಯೋಗಳನ್ನು ನಾವು ಪ್ರತಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದಿದ್ದು ಅವ್ರ ಮನೆ, ವಸ್ತು ಸಂಗ್ರಹಾಲಯ, ಫ್ಯಾಮಿಲಿ ಜೊತೆ.
ಹ್ಞೂ ಹಾಂ ರೀ.
ಆದರೆ ಇಲ್ಲಿ ಸಮಾಧಿ ಜೊತೆ ಸ್ಟಾರ್ಟ್ ಮಾಡ್ತಾ ಇದೀವಲ್ಲ ಸರ್.
ಹಾಂ, ಅದೇ ಇಂಪಾರ್ಟೆಂಟ್ ಮೇಡಮ್. ಅವರು ಪಂಜಾಬ್ದ ರಾಜ್ಯಪಾಲರಾಗಿ, vice Karnataka university vice chancellor ಆಗಿ, ಆಮೇಲೆ ಅವರ ಇನ್ನೊಂದು ಸ್ವಲ್ಪ ಅವಕಾಶ ಇತ್ತು ಅವ್ರಿಗೆ, ರಾಷ್ಟ್ರಪತಿ ಆಗುವಂಥ ಚಾನ್ಸಸ್ ಇತ್ತು. ಅದೇನೋ ಸ್ವಲ್ಪ ಇದಾಗಿ ಉಳಿತದು. ಆಮೇಲೆ ಅವ್ರು ಬೆಂಗಳೂರೊಳಗೆ ಸೆಟ್ಲ್ ಆದರೂ ಸಹಿತ ನನ್ನ ಒಂದು ಅಂತ್ಯಕ್ರಿಯೆ, ನನ್ನ ಮರಣಾನಂತರ ಅಂತ್ಯಕ್ರಿಯೆ ಇದು ಹೈಸ್ಕೂಲ್ನ ಮಕ್ಕಳು ಕುತ್ಕೊಂಡು ಅಭ್ಯಾಸ ಮಾಡುವಂಥ ಸ್ಥಳದೊಳಗೆ ನನ್ನ ಅಂತ್ಯಕ್ರಿಯೆ ಮಾಡ್ರಿ ಅಂತೇಳಿ ಉಯಿಲ್ ಬರೆದಿಟ್ಟಿದ್ರು ಅವರು.
ಓಹೋ, ಆ ಥರ will ಬರ್ದಿಟ್ಟಿದ್ರು.
ಆ ಕ ಉಯಿಲ್ ಅಡ್ವಾನ್ಸನ್ನೇ ಬರೆದಿಟ್ಟಿದ್ರು ಅವರು. ಅವರು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು ಜನವರಿ ಹದಿನೇಳಕ್ಕೆ ಎಕ್ಸ್ಪೈರ್ ಆದರು, ಬೆಂಗಳೂರೊಳಗೆ ಎಕ್ಸ್ಪೈರ್ ಆದರು.
ಹ್ಮ್
ಅಲ್ಲಿಂದ ಇಲ್ಲಿ ತೊಗೊಂಬಂದಾಗ ಸುಮಾರು ಇಲ್ಲಿ ಸುತ್ತಮುತ್ತ ಊರಲ್ಲಿರುವಂಥ ಸುಮಾರು ಒಂದು ಅವಾಗ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಕೂಡಿದ್ರು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ.
ಅವಾಗಿನ ಕಾಲಕ್ಕೇನೆ.
ಅದಕ್ಕೆ ಈಗೊಂದು ಇಲ್ಲಿ ನಾವು ಮಾಡಿದ್ದು ಇಲ್ಲೇ ಯಾಕೆ ನೀವು ಕರ್ಸಿದೀವಿ ಅಂತಂದರೆ, ನಮ್ಮ ಪ್ರತಿನಿತ್ಯ ನಮ್ಮ ಹೈಸ್ಕೂಲ್ ಮಕ್ಕಳು ಪ್ರತಿನಿತ್ಯ ಪೂಜೆ ಮಾಡ್ತಾರೆ.
ಹ್ಮ್ ನಿತ್ಯ ಹ್ಮ್
ನಿತ್ಯ ಬೆಳಿಗ್ಗೆ ಪ್ರೇಯರ್ಗಿಂತ ಮುಂಚೆ ಪೂಜೆ ಮಾಡ್ಕೊಳ್ತಾರೆ. ಮಾಡ್ಕೊಂಡು ಆಮೇಲೆ ಪ್ರೇಯರ್ ಅಟೆಂಡ್ ಆಗಿ ನಮ್ಮ ಸ್ಕೂಲಿಗೆ ಬರ್ತಾರೆ, ಅವ್ರ ಮಕ್ಕಳು ಕ್ಲಾಸ್ ರೂಮಿಗೆ ಹೋಗ್ತಾರೆ. ಅವರು ತಿಂಗಳಿಗೆ ಕೊನೆಗೆ ಒಂದು ಗ್ರ್ಯಾಂಡ್ ಪೂಜೆಯನ್ನು ಮಾಡ್ತೀವಿ.
ಹ್ಮ್
ಆ ಪ್ರತಿ ತಿಂಗಳಿಗೆ ಒಂದೊಂದು ಕ್ಲಾಸಿಗೆ ವಹಿಸ್ಕೊಟ್ಟಿರ್ತೀವಿ. ಆ ಮಕ್ಕಳು ತಿಂಗಳ ಪರ್ಯಂತ ಪೂಜೆ ಮಾಡ್ತಾರೆ. ಪೂಜೆ ಮುಗಿದ ನಂತರ ತಿಂಗಳ ಕೊನೆಗೆ ಒಂದು ಗ್ರ್ಯಾಂಡ್ ಪೂಜೆ ಇಟ್ಕೊಂಡು ಊರಾಗ ಯಾರಾದರೂ ಗೆಸ್ಟ್ ಕರೆಸಿ ಆವಾಗ ಸ್ವಲ್ಪ ವಿಶೇಷ ಪೂಜೆ ಮಾಡಿ ವಿಶೇಷ ಭೋಜನ ಹಾಕಿಸಿ ಎಲ್ಲ ವ್ಯವಸ್ಥೆ ಮಾಡ್ತೀವಿ.
ಹ್ಮ್
ಅವ್ರ ಆತ್ಮ ಇಲ್ಲೇ ಇದೆ ಅಂತ ನಮ್ದು ಎಲ್ಲರದು ಭಾವನೆ, ನಮ್ಮ ಮಕ್ಕಳು ಭಾವನೆ, ನಮ್ಮ ಭಾವನೆ.
ಹ್ಮ್
ಆಗಸ್ಟ್ ಎರಡನೇ ತಾರೀಕಿಗೆ ಅವ್ರ ಆ್ಯನಿವರ್ಸರಿ ಮಾಡ್ತೀವಿ, ಜಯಂತಿ ಮಾಡ್ತೀವಿ, ಇದು ಹುಟ್ಟುಹಬ್ಬದ್ದು. ಆವಾಗ ಡಿಸ್ಟಿಕ್ ಲೆವೆಲ್ಲು ಮ್ಯಾಥಮೆಟಿಕ್ಸ್ ಕಾಂಪಿಟೇಷನ್ ಇಟ್ಟಿರ್ತೀವಿ ಟೆಂತು ಮತ್ತು ಸೆವೆಂತ್ ವರ್ಗದ ಮಕ್ಕಳಿಗೆ.
ಹ್ಮ್ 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 ಯಾಕೆಂದ್ರೆ ಅವರು ಶಿಕ್ಷಣಕ್ಕೇನೆ ಹೆಚ್ಚು ಒಲವು ಕೊಟ್ಟಿದ್ರು.
ಅದರೊಳಗೆ ಮ್ಯಾಥಮೆಟಿಕ್ಸ್ ಮ್ಯಾಥಮೆಟಿಕ್ಸ್ ಅವ್ರು ಬರೆದಿರುವಂಥ ಹದಿಮೂರು ಪುಸ್ತಕಗಳು ಇವತ್ತಿಗೂ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಅವ್ರಿಗೆ ರೈಟ್ಸ್ ಇಟ್ಕೊಂಡಿದ್ದಾರೆ ಪಬ್ಲಿಷ್ ಮಾಡಲಿಕ್ಕೆ.
ಹೌದು. ಓ, ಅಲ್ಲಿ ಕೇಂಬ್ರಿಡ್ಜ್ ಯೂನಿವರ್ಸಿಟಿಲಿ.
ಇವತ್ತು ಹೌದು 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 ರೀಪಬ್ಲಿಷ್ ಆಗ್ಬೇಕಾದ್ರೆ ನಾವು ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿದ ತೊಗೋಬೇಕು, ಅವರೇ ರೀಪಬ್ಲಿಷ್ ಮಾಡಬೇಕು.
ಹ್ಮ್ ಹ್ಮ್
ಅಲ್ಲಿ ಬರುವಂಥ ರಾಯಲ್ಟಿ ಎಲ್ಲ ಇವರು ಪಾವಟೆಯವ್ರ ಫೌಂಡೇಶನ್ ಕರ್ನಾಟಕ ಯೂನಿವರ್ಸಿಟಿ ಒಳಗಿದೆ, ಅಲ್ಲಿ ಅದು ಜಮಾ ಆಗ್ತದೆ ರಾಯಲ್ಟಿ ಎಲ್ಲ.
ಹ್ಮ್ ಸರಿ, ಜಾಗ ಎಲ್ಲ ಇವ್ರದೇನಾ?
ಇವ್ರದ್ದಲ್ಲ, ಊರಲ್ಲಿ ಡೋನರ್ಸ್ ಕ ಕೆಲವೊಂದು ಮಂದಿ ರೈತರಿಗೆ ಮನವೊಲಿಸಿ, ಇಲ್ಲೇನು ಅಂತ ಜಾಸ್ತಿ ಬೆಳೀತಿರ್ಲಿಲ್ಲ, ಯಾಕಂದ್ರೆ ಇದು ಕುರ್ಚಲ್ ಗುಡ್ಡು ಎಲ್ಲ ಮಡ್ಡಿ, ಏನು ಬೆಳೀತಾ ಇರಲಿಲ್ಲ.
ಪಾವಟೆ ಅವ್ರದ್ದೇನಾ? ಹ್ಮ್ ಹ್ಮ್
ಬಟ್ ಖಾಸಗಿ ಲ್ಯಾಂಡ್ ಆಗಿತ್ತು ಅದು.
ಹ್ಮ್
ಅವ್ರ ಮನವೊಲಿಸಿ ಊರನ್ನವ್ರು ಎಲ್ಲರೂ ಹಿರಿಯರು ಕೂಡಿ ಇದನ್ನ ಮಾಡಿದ್ದು.
ಬನ್ನಿ ಸರ್, ಒಂದು ಪಾವಟೆ ಅವರಿಗೆ ನಮನ ಸಲ್ಲಿಸೋಣ.
ಹಾಂ ರೀ, ತೋಳ್ರಿ ಮೇಡಮ್.
ಗುರುಗಳೇ, ನೀವು ಬರಬೇಕು.
ಹಾಂ ರೀ, ಬರ್ರಿ ಬರ್ರಿ ಮೇಡಮ್. ಇಲ್ಲ, ನೀವು ಹಾಕ್ರಿ ಮೇಡಮ್.
ಇಲ್ಲ, ನೀವು ಬನ್ನಿ.
ಇಲ್ಲ, ನೀವು ಹಾಕ್ರಿ.
ನೀವು ನಿತ್ಯ ಪೂಜೆ ಮಾಡೋರು.
ಆಯ್ತು. ಇದು ಆಮೇಲೆ ಇದ್ರ ಕನ್ಸ್ಟ್ರಕ್ಷನ್ ಒಂಥರ ವಿಶೇಷತೆ ಅನಿಸ್ತದಲ್ಲ ನಿಮ್ಗೆ. ಜವಾಹರ್ಲಾಲ್ ನೆಹರು ಅವ್ರದ್ದು, ಇಂದಿರಾ ಗಾಂಧಿ ಅವ್ರದ್ದು, ಇಲ್ಲಿ ಮಹಾತ್ಮ ಗಾಂಧಿ ಅವ್ರ ಸಮಾಧಿ ನೋಡಿರ್ಬೋದಲ್ಲ, ಸೇಮ್ ಅದೇ ಕನ್ಸ್ಟ್ರಕ್ಷನ್ ಇದು.
ಹ್ಮ್
ಇದನ್ನು ಕನ್ಸ್ಟ್ರಕ್ಟ್ ಮಾಡೋಕ್ಕೆ ಅವರು ಅವರೇ ಸ್ವತಃ ದೆಹಲಿಯಿಂದ ಅವ್ರ ಮಕ್ಕಳು, ಅವರು ಸೆಂಟ್ರಲ್ ಗೌರ್ಮೆಂಟ್ ಸೆಕ್ರೆಟರಿಯೇಟ್ದೊಳಗೆ ಇದ್ದರು ಇಬ್ಬರು ಮಕ್ಕಳು, ಒಬ್ರು ಕಾಶಿನಾಥ್ ಅಂತೇಳಿ, ಒಬ್ರು ಅಶೋಕ್ ಅಂತೇಳಿ.
ಹ್ಮ್ ಯಾರ ಮಕ್ಕಳು?
ಅವ್ರು ಡಿ ಸಿ ಪೌಟಿ ಅವ್ರ ಮಕ್ಕಳು ಇಬ್ಬರು.
ಓಕೆ. ಹ್ಮ್
ಒಬ್ಬರು ಹೆಣ್ಮಗಳು ಮೇಧಾ ಅಂತೇಳಿ, ಡಾಕ್ಟರ್ ಮೇಧಾ ಅಂತೇಳಿ. ಅವರು ಅಮೇರಿಕಕ್ಕೆ ಸೆಟ್ಲ್ ಆಗಿ ಸುಮಾರು ಮೂವತ್ತು ವರ್ಷ ಆಯಿತು, ಅಲ್ಲೇ ಇದ್ದಾರೆ ಅವರು.
ಹ್ಮ್
ವರ್ಷದಾಗ ಒಮ್ಮೆ ಯಾವಾಗಲೂ ಒಮ್ಮೆ ಬರ್ತಾರೆ, ಬಂದು ಇಲ್ಲಿ ವಿಸಿಟ್ ಮಾಡಿ ಪೂಜಾ ಗೀಜಾ ಮಾಡಿ ಹೋಗ್ತಾರೆ.
ಓಕೆ ಸರ್, ಅದೇ ಮಾದರಿಯಲ್ಲಿ ಕಟ್ಟಂತ ಉದ್ದೇಶ?
ಹ್ಞೂ ಅಲ್ಲ, ಅವ್ರ ಏನೋ ವಿಶೇಷತೆ ಇರಲಿ ಅಂತೇಳಿ ಅವ್ರ ಮಕ್ಕಳು ಅಲ್ಲಿ ಡೆಲ್ಲಿಯವರು ಇಂಜಿನಿಯರ್ನ ಕರ್ಕೊಂಬಂದು ಅವರೇ ಪ್ಲ್ಯಾನ್ ಮಾಡಿಸಿ ಅದೇ ಥರ ಕಟ್ಸಿದ್ದು.
ಹಾಂ. ಹ್ಮ್
ಈಗ ಅವರು ನಾವು ಏನಾದರೂ ಇದ್ರೊಳಗೆ ಏನೋ ರಿನೋವೇಷನು ಕ ರಿಪೇರಿ ಮಾಡ್ತಾ ಇರ್ ಮಾಡಬೇಕು ಅಂತ ಇತ್ತು, ರೌಂಡ್ ಎಲ್ಲ ಸ್ಟೀಲ್ ಇದನ್ನ ಹಾಕಿ ಗ್ರಿಲ್ ಹಾಕ್ಸಿ, ಅವ್ರು ಏನು ಒರಿಜಿನಾಲಿಟಿಗೆ ಏನು ಟಚ್ ಮಾಡಬೇಡಿ, ಇದು ಹೆಂಗಿರ್ತೈತಿ ಹಿಂಗೆ ಇರಲಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಏನು ಬೇಡ, ಚೇಂಜ್ ಮಾಡೋದು ಬೇಡ.
ಏನು ಮಾಡಬೇಡ್ರಿ ಅಂತಾರೆ ಅವ್ರು. ಕಡಿಗೆ ಇಲ್ಲಿ ಒಂದು ದೊಡ್ಡ ಗಿಡ ಐತ್ರಿ ಮೇಡಮ್, ಅದ್ರ ಬೇರೆಲ್ಲ ಇದು ಒಳಗಡೆ ಸೇರಿ ಅಲ್ಲಿ ಕಿತ್ತಾವ ನೋಡ್ರಿ ಕಲ್ಲ, ಅವು ನಾವು ಹಾಕಿದ್ವಿ ರೀಸೆಂಟಾಗಿ.
ಹ್ಮ್ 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 ಆ ಕಡೆ ಎಲ್ಲ.
ಹ್ಞೂ ಇದು ಒಳಗಡೆ ಹೋಗಿ ಬೇರು ಒಳಗೆ ಸೇರ್ಕೊಂಡು ಎಬ್ಬಿಸ್ಬಾರ್ದು ಅಂತೇಳಿ ಆ ಗಿಡ ಕಟ್ ಮಾಡಿಸಿ ಕಟ್ ಮಾಡಿಸ್ಬಿಟ್ಟಿವಿ ಗಿಡ.
ಹ್ಮ್ ಹ್ಮ್
ಅಷ್ಟೇ ನಾವು ಮಾಡಿರೋದು. ಇನ್ನು ಉಳಿದದ್ದವರು ಇದನ್ನ ಏನು ಮುಟ್ಲೇಬೇಡಿ ಅಂತ ಹೇಳ್ತಾರೆ, ಪೂಜೆ ಅಷ್ಟೇ ಮಾಡಿ ಅಂತಾರೆ.
ಓಕೆ, ಇವಾಗ ಇಲ್ಲಿ ಯಾರಿದ್ದಾರೆ ಸರ್?
ಈಗ ಸದ್ಯ ಯಾರೂ ಇಲ್ರಿ ಮೇಡಮ್.
ಓಕೆ.
ಅವ್ರ ಇಬ್ರು ಗಂಡು ಮಕ್ಕಳು ಬೆಂಗಳೂರಿಗೆ ಇರ್ತಾರೆ, ಅದ್ರಾಗ ಒಬ್ರು ಎಕ್ಸ್ಪೈರ್ ಆಗ್ಯಾರ, ಒಬ್ರು ಅದಾರ.
ಹ್ಮ್ ಹ್ಮ್
ಕಾಶಿನಾಥ್ ಅಂತೇಳಿ ಇದ್ರು, ಅವ್ರು ಎಕ್ಸ್ಪೈರ್ ಆಗ್ಯಾರ. ಅಶೋಕ್ ಅಂತದಾರ, ಅವ್ರು ಅದಾರ, ರಿಟೈರ್ಡ್ ಅವರು.
ಹ್ಮ್ ಹ್ಮ್
ಮಗಳು ಅಮೆರಿಕ.
ಓಕೆ, ಅಂತಿಮ ದಿನಗಳಲ್ಲಿ ಪಾವಟೆ ಅವರು ಇಲ್ಲಿಗೆ ಬಂದು ಹೋಗಿದ್ದುಂಟಾ ಊರಿಗೆ?
ಏನಾದರೂ ಕಾರ್ಯಕ್ರಮ ಇದ್ರು ಅವಾಗ ಸೆವೆಂಟಿ ನೈನ್ ಬಿಫೋರ್, ನಾ ಸೆವೆಂಟಿ ನೈನ್ಗೆ ನಾ
ಅಲ್ಲ, ನೀವು ಕೇಳಿದ್ದು, ಹಿರಿಯರು ಹೇಳಿದ್ದು, ನೀವು ಓದ್ದಂಗೆ.
ಹಾಂ ಬರ್ತಾಯಿದ್ರು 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 ಮೇಡಮ್. ಸ್ಕೂಲಿಗೆ ಆಮೇಲಿಂದ ಮೇಲೆ ವಿಸಿಟ್ ಮಾಡ್ತಾಯಿದ್ರು.
ಹ್ಮ್
ಇಲ್ಲಿ ಏನೇನು ಡೆವಲಪ್ಸ್ ಮಾಡಬೇಕು ಎಲ್ಲ ಅವರೇ ಹೇಳ್ತಿದ್ರು.
ಅಂದ್ರೆ ಪಾವಟೆ ಅವರು ಇದ್ದಾಗ್ಲೇನೆ ಸ್ಕೂಲ್ ಕಟ್ಟಿದ್ದ?
ಹೌದು ಹೌದು, ಇದ್ರು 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 ಹೌದು.
ಓ, ವಿಶೇಷವಾಗಿದೆ ಹಾಗಾದ್ರೆ. ಅವ್ರ ಹೆಸರಲ್ಲಿ ಅವ್ರು ಇದ್ದಾಗ್ಲೇನೆ ಸ್ಕೂಲ್ ಸ್ಥಾಪನೆ ಮಾಡಿದ್ದು ಅಂದ್ರೆ.
ಸಿಕ್ಸ್ಟಿ ಫೋರ್ ಇದಕ್ಕೆ ಪರ್ಮಿಷನ್ ಸಿಕ್ತು ಮೇಡಮ. ಸಿಕ್ಸ್ಟಿ ಸೆವೆನ್ಕ್ಕೆ ಇದು ಬಿಲ್ಡಿಂಗ್ ರೆಡಿ ಆಯಿತು.
ಹ್ಮ್ ಹ್ಮ್
ಮೂರು ವರ್ಷದಲ್ಲಿ. ವಿಶೇಷತೆ ಏನಂದ್ರೆ ಇದು ಸಂಪೂರ್ಣ ಕಲ್ಲಿಂದು ಗಚ್ಚನ್ನು ಉಪಯೋಗಿಸಿ ಮಾಡಿ ಉಪಯೋಗ ಮಾಡಿ ಸಿ ನೋ ಸಿಮೆಂಟ್ ಇಲ್ಲ, ಯಾವುದು ಉಸುಕಿಲ್ಲ, ಅದು ಏನೇನು ಇಲ್ಲ. ಈಗ ಮಾಡರ್ನ್ ಏನು ನಾವು ಟೆಕ್ ಇದನ್ನು ಯೂಸ್ ಮಾಡಿ ಕನ್ಸ್ಟ್ರಕ್ಷನ್ಸ್ ಯೂಸ್ ಮಾಡ್ತೀರೋ ಅದಿಲ್ಲ.
ಹ್ಮ್
ಗಚ್ಚನೆ ಗಚ್ಚಿಗೆನೆ ಒಂದು ದೊಡ್ಡದಿಲ್ಲ ಇದನ್ನ ಹಾಕಿದ್ರು. ಅದೇನು ಹರಿತಾರಲ್ಲ ಅದು ಇತ್ತು, ಅದು ಇತ್ತು ಭಾಳ ದಿವಸ ಇತ್ತು, ಇಲ್ಲಿ ಇಲ್ಲೇ ಇತ್ತು, ಅದನ್ನ ಹಾಕಿದ್ರು.
ಹರಿಬೇಕಲ್ಲ ಗಚ್ಚೆಲ್ಲ ಮಿಕ್ಸ್ ಮಾಡಿ. ಹ್ಮ್
ಅದು ಸಂಪೂರ್ಣ ಬಿಲ್ಡಿಂಗ್ ಎಲ್ಲ ಗಚ್ಚಿನಿಂದಲೇ ಕಟ್ಟಿದ್ದು.
ಓಕೆ, ಎಷ್ಟು ವರ್ಷ ಆಗಿದೆ ಅಂದಾಜು ಸ್ಕೂಲ್ ನಿರ್ಮಾಣ ಆಗಿ?
ಹಾಂ, ಅರವತ್ತೇಳರಲ್ಲಿ ಕಟ್ಟಿದ್ದು ಬಿಲ್ಡಿಂಗು.
ಹ್ಮ್
ಈಗ ಅರವತ್ತೇಳು ಅಂದರೆ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ನಲ್ವತ್ತು ಐವತ್ತು ವರ್ಷ ಮೇಲ್ಪಟ್ಟಾಯ್ತು.
ಹಾಗಾದ್ರೆ ಈ ಸ್ಕೂಲ್ ಎಲ್ಲ ನೋಡಿ ತುಂಬಾ ಖುಷಿ ಪಟ್ಟಿರ್ತಾರೆ ಪಾವಟೆ ಅವರು.
ಹೌದು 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 ಹೌದು. ಈಗ ಅವರು ಬ್ರದರ್ ಮಕ್ಕಳು ಅವರು ಎಲ್ಲ ಇದ್ದಾರೆ, ಬೆಳಗಾವಿನಲ್ಲಿ ಸಿಗ್ತಾರೆ.
ಹ್ಮ್
ಎಸ್ ಎಸ್ ಪೌಟೆ ಅಂತೇಳಿ ಅವರು I G ಆಗಿ ರಿಟೈರ್ಡ್ ಆದರು, I P S ಅವರು.
ಹ್ಮ್
ಅವ್ರ ಅಣ್ಣನ ಮಗ ಅವರು, ಡಿ ಸಿ ಪೌಟೆ ಅವ್ರ ಅಣ್ಣನ ಮಗ ಸಂಗಪ್ಪ ಅಂತ ಇದ್ರು, ಅವ್ರ ಮಗ ಎಸ್ ಎಸ್ ಪೌಟೆ ಅಂತೇಳಿ.
ಓಕೆ. ಹ್ಮ್
ಇನ್ನೊಬ್ರು ಆರ್ ಪಿ ಪೌಟೆ ಅಂತ ಅಡ್ವೊಕೇಟ್ ಇದ್ದಾರೆ, ಅವರು ಇನ್ನೊಬ್ಬ ಬ್ರದರ್ ಮಗ ಅವರು.
ಹ್ಮ್
ಅವರೆಲ್ಲ ಬೆಳಗಾವಿಗೆ ಅದಾರೆ, ಅವರು ಎಲ್ಲ ಏಜ್ ಆಗ್ಯಾವ್ರ ಪಾಪ.
ಹ್ಮ್ ಒಟ್ಟಿಗೆ ಅವರು ಕುಟುಂಬಸ್ಥರೆಲ್ಲ ಹೊರಗಡೆ ಇದ್ದಾರೆ, ಇಲ್ಲಿ ಊರಲ್ಲಿ ಯಾರು ಇಲ್ಲ.
ಇಲ್ಲಿ ಇಲ್ಲ, ಅವ್ರ ಭೂಮಿ ಇದೆ ಸ್ವಲ್ಪ, ಅವ್ರದ್ದು ಇಲ್ಲೊಂದು ಮನೆ ಇದೆ, ಅದು ಒರಿಜಿನಲ್ ಅಲ್ಲ ಮನೆ, ಇವರು ಇದ್ದಾಗ ಅದು ರಿನೋವೇಷನ್ ಮಾಡಿದ್ದು.
ಹ್ಮ್ ಹ್ಮ್
ಒರಿಜಿನಲ್ ಸಣ್ಣ ಮನೆ ಪಾಪ, ಸಣ್ಣ ರೈತರು ಅವ್ರ ಫಾದರು. ಇವರೆಲ್ಲ ಅಗದಿ ಬಡತನದಲ್ಲೇ ಕೃಷಿ ಮಾಡ್ಕೋತಾನೆ ಬೆಳೆಸಿದ್ದು ಇವ್ರನ್ನ. ಇವರು ಅವ್ರ ಬ್ರದರ್ ಹತ್ರ ಇದ್ಕೊಂಡು ಕಲ್ತದ್ದು.
ಓಕೆ.
ಅವಾಗ ರಾಜಾರಾಮ್ ಹೈಸ್ಕೂಲ್ ಕೋಲ್ಹಾಪುರಕ್ಕೆ, ಈ ಕಡೆ ಅಂತಾರೆ ನಮಗೆ ಕೋಲ್ಹಾಪುರಕ್ಕೆ ಹೋಗ್ಬೇಕಾಗಿತ್ತು ಎಜುಕೇಷನ್ಗೆ ಅವ್ರ ಕಾಲದಲ್ಲಿ.
ಹ್ಮ್ ಓಕೆ, ಅದನ್ನ ಅವ್ರ ಮನೆ ಮ್ಯೂಸಿಯಂ ಮಾಡಿದಾರಾ?
ಮ್ಯೂಸಿಯಂ ಇಲ್ಲ, ಮನೆ ಇದೆ ಹಾಗೆ.
ಅದು ಮ್ಯೂಸಿಯಂ ಮಾಡಿದ್ದಾರೆ ಅಂತ ಹೇಳಿದ್ರು.
ಇಲ್ಲಿಲ್ಲ ಮೇಡಮ್, ಧಾರವಾಡದಲ್ಲಿ ಮಾಡಿದ್ದಾರೆ, ಇಲ್ಲಿಲ್ಲ, ನೋಡ್ಬೋದು ಅಷ್ಟೇ.
ಓ, ಇಲ್ಲಿ ನೋಡ್ಬೋದು ಅಷ್ಟೇ.
ಇಲ್ಲಿ ಜನ ಸುಮಾರು ಆರೂವರೆ ನೂರು ಮಕ್ಕಳು ಓದ್ತಾರೆ ಮೇಡಮ್,
ಹ್ಮ್ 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 ಆರ್ನೂರು ಜನ.
ಆರೂವರೆ ನೂರು ಮಕ್ಕಳು, ಏಯ್ತು ನೈನ್ತು ಟೆಂತು.
ಹ್ಮ್ ಓಕೆ. ಹ್ಮ್ ಹ್ಮ್ ಎಲ್ಲೆಲ್ಲಿಂದ ಎಲ್ಲ ಬರ್ತಾರೆ?
ಇಲ್ಲಿ ಸುತ್ತಮುತ್ತ ಹಳ್ಳಿಯಿಂದ ಮೊದಲೆಲ್ಲ ಸುಮಾರು ಹನ್ನೆರಡು ಹಳ್ಳಿಯಿಂದ ಬರ್ತಾಯಿದ್ವು.
ಓಕೆ.
ಈಗ ಎಲ್ಲ ಕಡೆ ಇಲ್ಲಿ ಸರೌಂಡಿಂಗ್ ಏನು ಒಂದು ಐದಾರು ಕಿಲೋಮೀಟ್ರ್ ಆಚೆ ಕಡೆ ಎಲ್ಲರೂ ಗೌರ್ಮೆಂಟ್ ಹೈಸ್ಕೂಲ್ ಮಾಡಿದ್ದಾರೆ ರೀ.
ಹ್ಮ್ ಹ್ಮ್
ಅಲ್ಲಿ ಹೋಗ್ತಾರೆ. ಅಲ್ಲಿ ಸ್ವಲ್ಪ ಆ ಕಡೆಯಿಂದ ಬರೋದು ಕಡಿಮೆ ಆಯ್ತು, ಬಟ್ ನಮ್ಮ ಸಂಖ್ಯೆ ಏನು ಕಡಿಮೆ ಆಗಿಲ್ಲ.
ಹ್ಮ್ ಹ್ಮ್ ಬರ್ತಾರೆ.
ಆದರೂ ಮೊದಲಿಂದ ಈ ಸ್ಕೂಲ್ ಬಗ್ಗೆ ಏನೋ ಒಂದು ಒಳ್ಳೆಯ ಅಭಿಪ್ರಾಯ ಇಟ್ಕೊಂಡು ಜನ ಅದಾರಲ್ಲ, ಆ ಹಳ್ಳಿ ಜನ ಬರ್ತ ಬಂದು ಬರ್ತಾರೆ.
ಹ್ಮ್
ಸುಮಾರು ಒಂದು ಏಳೆಂಟು ಹಳ್ಳಿ ಜನ.
ಓಕೆ, ಏನೋ ಪ್ರೋಗ್ರಾಮ್ ನಡೀತಾ ಇದೆಯಲ್ಲ, ಏನು?
ಇವತ್ತು ಅಲ್ಲಿ ಸೈನ್ಸ್ ಡೇ ಮಾಡ್ಬೇಕಾಗಿತ್ತು ಟ್ವೆಂಟಿ ಏಯ್ತಕ್ಕೆ.
ಹ್ಮ್
ಆವಾಗ ನಮ್ಮ ಸ್ಕೂಲ್ನೊಳಗೆ ಬೇರೆ ಕಾರ್ಯಕ್ರಮ ಇರೋದನ್ನ ಮಾಡಲಿಲ್ಲ ಮೇಡಮ್.
ಹ್ಮ್
ಇವತ್ತು ಅಲ್ಲಿ ಆ ಕಾರ್ಯಕ್ರಮ ಇಟ್ಕೊಂಡು ಆ ಮಕ್ಕಳಿಗೆ ಒಂದು ಸ್ವಲ್ಪ ಏನೋ ಅವ್ರ ಪ್ರೈಸ್ ಗೀಸ್ ಏನೋ ಮಾಡ್ಕೊಂಡಿದ್ದಾರೆ.
ಹ್ಮ್ Okay okay.
ಅವ್ರು ಬೆಟಗೇರಿ ಹೈಸ್ಕೂಲ್ ಪಕ್ಕದ ಬೆಟಗೇರಿ ಗೌರ್ಮೆಂಟ್ ಹೈಸ್ಕೂಲ್ದಿಂದ ಒಬ್ಬರು ಹೆಡ್ ಮಾಸ್ಟರ್ ಗೆಸ್ಟ್ ಅಂತ ಕರ್ಸಿದ್ವಿ ಮೇಡಮ್ ಇವತ್ತು.
ಹ್ಮ್ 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 ನಿಮ್ಮ ಹತ್ರ ಕ್ಷಮೆ ಕೇಳಬೇಕು, ಯಾಕೆಂದ್ರೆ ನೀವು ಬ್ಯುಸಿ ಆಗಿದ್ರಿ ಈ ಟೈಮಲ್ಲೂ ಕೂಡ ನಮಗೋಸ್ಕರ ಫ್ರೀ ಮಾಡಿಕೊಂಡು ಹೇಳ್ತಾ ಇದ್ದೀರಲ್ಲ ವಿಷಯಗಳನ್ನ.
ಇರಲಿ ಮೇಡಮ್, ನೀವು ಬಂದದ್ದು. ಹಾಂ, ನೀವು ಮಮ್ದ ಇನ್ನೊಂದು ವಿಶೇಷ, ಇಪ್ಪತ್ನಾಲ್ಕು ಜನ ಪಿ ಎಚ್ ಡಿ ಮಾಡಿದ್ದಾರೆ ಇಲ್ಲಿ ಈ ಹಳ್ಳಿ ಒಳಗೆ.
ಹ್ಮ್
ಈ ಹಳ್ಳಿ ಹ್ಞೂ
ಹಾ ಹೌದು ಸರ್, ನಾನು ತುಂಬಾ ಈ ವಿಷಯನ ಕೇಳಿದ್ದೀನಿ.
ಹಾಂ
ಒಂದೇ ಊರಲ್ಲಿ ಇಪ್ಪತ್ನಾಲ್ಕು ಜನ ಪಿ ಎಚ್ ಡಿ ಹೋಲ್ಡರ್ಸ್ ಇದ್ದಾರೆ ಅಂದ್ರೆ ತುಂಬಾ ವಿಶೇಷ.
ಹಾಂ ಹೌದು ಹೌದು ಕರೆ.
ಹೌದಾ ಸರ್, ಅದು ನಿಜನಾ?
ಅದು ಹೌದು, ಎಲ್ಲ ನಿಮ್ಮ ಡಿಟೇಲ್ ಮಾಹಿತಿ ನಾವು ನಾವು ಇದನ್ನ ಏನು ಮಾಡಿದ್ದೀವಿ, ಅಮೃತ ಮಹೋತ್ಸವ ಮಾಡಿದೀವಿ ನಾವು ಇದ್ರ ಸ್ಕೂಲದ್ದು.
ಓ ಎಲ್ಲ. ಹ್ಮ್ ಹ್ಞೂ ಓಕೆ
ಅವಾಗೊಂದು ಸೆವೆನ್ ಇಯರ್ ತಂದ್ವಿ ನಾವು, ಅದನ್ನು ಕೊಡ್ತೇನೆ ನಿಮ್ಗೆ.
ಹ್ಞೂ ಓಕೆ
ಅದರೊಳಗೆಲ್ಲ ಡೀಟೇಲ್ಸ್ ಸಿಗುತ್ತೆ.
ಸರ್, ಎಲ್ಲ ಪಿ ಎಚ್ ಡಿ ಹೋಲ್ಡರ್ಸ್ ಎಲ್ಲ ಮಮದಾಪುರದವರೇನಾ?
ಹಾಂ, ಮಮದಾಪುರದವ್ರೆ, ರೈತಾಪಿ ವರ್ಗದ ಜನ.
ಎಲ್ಲ ರೈತಾಪಿ ವರ್ಗದ ಜನ.
ಪಟಾ ಸರ್ ಬರ್ರಿ, ನಿಮಿಷ ಬರ್ರಿ. ನಾ ಹೇಳಿ ಡಿಜಿಟಲ್ ಮಾಧ್ಯಮದಿಂದ ಇವರು ಇದನ್ನು ಏನು ವಿಡಿಯೋ ನೋಡಿರ್ಬೇಕು, ನಂದಿನಿ ಅಂಥೇಳಿ.
ಹಾಂ, ನೋಡಿ, ಇವ್ರು ನೋಡಿ.
ನೋಡಿದ?
ನಮಸ್ತೆ ನಮಸ್ತೆ ಸರ್, ನಮಸ್ತೆ.
ಹ್ಞೂ ಹ್ಞೂ ಅವರು ಇದು ಮಮದಾಪುರ ಮಾಹಿತಿ ತಗೊಳಕ್ಕೆ ಬಂದಿದ್ದಾರೆ. ಅದಕ್ಕೆ ಹ್ಞೂ
ಪಾವಟೆಯವ್ರ ಬಗ್ಗೆ ಒಂದು ಸರ್ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಮಾಡ್ತಾ ಇದ್ದೀವಿ.
ಹಾಂ ಸರ್.
ಹ್ಞೂ
ಓಕೆ ಸರ್, ತುಂಬ ತಿಳಿದವರು, ಇತಿಹಾಸ ತಜ್ಞರಲ್ವಾ, ಹಾಗಾಗಿ ಅವರನ್ನು ಇದು ಮಾಡ್ತಾರೆ.
ಅದಕ್ಕೆ ಇದನ್ನೊಂದು ಅವ್ರಿಗೆ ಇದ್ರೊಳಗೆ ಡಿಟೇಲ್ ಎಲ್ಲ ಸಿಕ್ಕಬಿಡುತ್ತಲ್ಲ, ತಗೊಳ್ಳಿ.
ಇವರೆಲ್ಲ
ಇವರು ಈ science teacher, creative science teacher.
ಹಾಂ ಕ್ರಿಯೇಟಿವ್ ಸೈನ್ಸ್.
ಪವಾಡ ಪವಾಡ ಗುಟ್ಟು ಬಯಲು ಕಾರ್ಯಕ್ರಮ ಅಂತ ಮಾಡ್ತಾ ಇರ್ತಾರೆ.
ಹೌದಾ ಸರ್?
ಹಾಂ ಹ್ಞೂ.
ಓಕೆ.
ಆಮೇಲೆ ನಮ್ಮ ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ತಿನ ಎಕ್ಸಿಕ್ಯೂಟಿವ್ ಮೆಂಬರು ಆಗಿದ್ರು ಒಂದು ಪೀರಿಯಡು.
ಹ್ಞೂ
ಆಮೇಲೆ ಈಗ ಸದ್ಯ ಸೈನ್ಸ್ ಆ್ಯಕ್ಟಿವಿಟೀಸ್ ಎಲ್ಲೆಲ್ಲೋ ಏನೇನೋ ಕರೀತಾರೆ, ಅಲ್ಲೆಲ್ಲ ಹೋಗಿರ್ತಾರೆ. ಆಮೇಲೆ ಇವರು ನಮ್ಮಲ್ಲಿ ಎಸ್ ಎಸ್ ಹೇಳ್ತಾರೆ ಪಾರ್ಟ್ ಟೈಮ್.
ಹ್ಞೂ
ಇವ್ರದ್ದು ಆರ್ ಎಮ್ ಕಮತತ್ತ, ನಮ್ಮ ಶಾಲೆ ಚೇರ್ಮನ್ರ ಮಗ. ಇವರು ಕ್ರಿಯೇಟಿವ್ ಆಗಿರುವಂಥ ಎಸ್ ಎಸ್ ಟೀಚರು ಅವರು.
ಓಕೆ, ಒಂದು ಕ್ರಿಯೇಟಿವ್ ಟೀಮೇ ನಿಮ್ಮಲ್ಲಿದೆ.
ಹಾಂ, ಇದೆ ಇದೆ ಇದೆ. ಇವರು ನಮ್ಮಲ್ಲಿ ಪ್ಯೂನ್ ಅಂತ ಸ ಪರಶುರಾಮ ಒಗ್ಗಣ್ಣವ್ರು ಅಂತ. ಇವು ಭಾಳ ಆ್ಯಕ್ಟಿವ್
ನೋಡಿದೆ, ಆಕ್ಟಿವ್ ಆಗಿದ್ದಾರೆ ಸರ್ ತುಂಬ.
ಓಡಾಡ್ತಲ್ರಾಗ.
ಹಾಂ ಸರ್, ಇದು
ಹಾಂ, ಇದು ನಾವು ಶಾಲೆ ಇದನ್ನ ಮಾಡಿದ್ವಿಲ್ಲ, ಸುವರ್ಣ ಮಹೋತ್ಸವ ಮಾಡಿದೆ ಅಂತ ಹೇಳಿದ್ನಲ್ಲ ಇದೀಗ.
ಎರಡು ಸಾವಿರದ ಹದಿನೈದು.
ಇದ್ರೊಳಗೆ ಇದ್ರೊಳಗೆ ಆರ್ಟಿಕಲ್ಸ್ ಏನದಾವಲ್ಲ, ನೀವು ಪಿ ಎಚ್ ಡಿ ಹೋಲ್ಡರು, ಊರಿನ ಚಿತ್ರಣ, ಇಲ್ಲಿಂದ ಯಾರ್ಯಾರೇ
ಹ್ಞೂ ಹ್ಞೂ ಉನ್ನತ ಹುದ್ದೆಗೆ ಹೋದವರು.
ಟ್ಯಾಲೆಂಟೆಡ್ ಉನ್ನತ ಹುದ್ದೆಗೆ ಹೋದವರು, ಅವ್ರದ್ದೆಲ್ಲ ಡೀಟೇಲ್ ಮಾಹಿತಿ ನಿಮ್ಗೆ ಸಿಗುತ್ತೆ.
ಓಕೆ, thank you sir, ನೋಡ್ತೀನಿ ನಾನು.
ಓಕೆ,
Thank you. ಮತ್ತೆ ಸಿಗೋಣ ಸರ್, ಮುಗಿಸ್ಕೊಂಡು ಬರ್ತೀವಿ ನಿಮ್ಮ ಜೊತೆ ಮಾತಾಡಲಿಕ್ಕೆ.
ಹ್ಞೂ ಹ್ಞೂ.
ಏ ಬರಲಿ, ಶೂರ್.
ಓಕೆ,
ಅದ ಫಂಕ್ಷನ್ ತಗೋತೀನಿ.
ಹಾಂ ಓಕೆ ಸರ್, ಓಕೆ.
ಈಗ ಪಾವಟೆಯವ್ರ ಹೊಲ ಏನು ಉಳು ಇದೆಯಲ್ಲ ಊರಲ್ಲಿ, ಹೊಲ ಮತ್ತು ಮನೆ, ಅದ್ರ ಉಸ್ತುವಾರಿಯಲ್ಲಿ ಹೆಗಡೆ ಅಂತ ಹೆಗಡೆ ಅಂತೇಳಿ ನಮ್ಮ ಸ್ಟೂಡೆಂಟನೇ, ಪಾಸ್ಟ್ ಸ್ಟೂಡೆಂಟು.
ಹ್ಞೂ ಓ, ಹೆಸರು ಸರ್, ಇವ್ರ ಹೆಸರು? ನಮಸ್ತೆ. ಹಾಂ ಓಕೆ, ಅಂದರೆ ಗುರು ಶಿಷ್ಯರು.
ಹ್ಞೂ ಹ್ಞೂ ಹಾಂ, ಗುರು ಶಿಷ್ಯರು
ಇವಾಗೆಲ್ಲ ಜಮೀನೆಲ್ಲ ಇವರೇ ನೋಡ್ಕೊಳ್ತಾ ಇರೋದು.
ಇವರೇ ನೋಡ್ಕೋತಾರೆ. ಹ್ಞೂ.
ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.